ಎಲ್ರಿಗೂ ನಮಸ್ಕಾರ. ಈಗ ನಾವು ಶೃಂಗೇರಿ ಶಾರದಾ ಮಾತೆಯ ದರ್ಶನ ಪಡೆದು ಈಗ ಆಗುಂಬೆ ಘಾಟಿಯಲ್ಲಿ ಇಳಿತಾ ಇದ್ದೇವೆ. ಇದಕ್ಕೆ ಸೋಮೇಶ್ವರ ರಕ್ಷಿತಾರಣ್ಯ ಹೆಸರು ಇದಕ್ಕೆ. ಆಗುಂಬೆ ಘಾಟಿಯಲ್ಲಿ ನೇರವಾಗಿ ಹೆಬ್ರಿ ಕಡೆ ಇಳಿದು ನಂತರ ನಮ್ಮ ಊರು ಕುಕ್ಕೆ ಸುಬ್ರಹ್ಮಣ್ಯ ತಲುಪುವಂಥದ್ದು. ಇನ್ನು ಅನೇಕ ಒಳ್ಳೆ ಒಳ್ಳೆ ಘಾಟಿ ಸೆಕ್ಷನ್ಗಳು ಸಿಗ್ತವೆ, ಒಳ್ಳೊಳ್ಳೆ ವೀಕ್ಷಣೆ ಮಾಡುವಂಥ ಸ್ಥಳಗಳು ಸಿಗ್ತವೆ. ಈಗಾಗಲೇ ಈ ಘಾಟಿಯಲ್ಲಿ ವಾಹನ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಉಂಟು. ಈಗಾಗಲೇ ಸಮಯ 3:30 ಆಗಿದೆ. Police checking point, checking point, checking point. ಪೊಲೀಸಲ್ಲೇ ಸಿಕ್ಕಿದರು, ಆದರೆ ನಮ್ಮಲ್ಲಿ ಎಲ್ಲ ಸೀಟ್ ಬೆಲ್ಟ್ ಎಲ್ಲ ಸರಿಯಾಗಿ ಹಾಕೊಂಡ ಕಾರಣ ನಮ್ಮನ್ನು ನಿಲ್ಲಿಸಲಿಲ್ಲ. ಘಾಟ್ ಸೆಕ್ಷನ್ ಪ್ರಾರಂಭ ಆಗ್ತಾ ಇದೆ, ಕೋತಿಗಳು ಕೂಡ ಸಿಗ್ತಾ ಇವೆ. ಎಸ್, ಇನ್ನಿರುವಂಥದ್ದು ಮಜಾ ಘಾಟ್ ಸೆಕ್ಷನಲ್ಲಿ ಸಾಯಂಕಾಲ ಹೊತ್ತು ಇಳಲಿಕ್ಕೆ ಒಂದು ತುಂಬ ಖುಷಿ. ಹಾಗೆ ಎಚ್ಚರಿಕೆಯಿಂದ ಚಾಲನೆ ಮಾಡಿದರೆ ಘಾಟ್ ಸೆಕ್ಷನ್ ಏನು ಅಪಾಯಕಾರಿ ಅಲ್ಲ. ಸೂಚನಾ ಫಲಕ ಎಲ್ಲ ಗಮನಿಸಿಕೊಂಡು ನಮ್ಮ ಚಾಲನೆ ಮಾಡಬೇಕು. ಹಾಗೆ ಇಲ್ಲಿ ಬಸ್ಸು, ಲಾರಿ ಎಲ್ಲ ಸಣ್ಣ ಸಣ್ಣ ಕಾರು, 4 ಚಕ್ರದ ವಾಹನಗಳಂತೂ ಸಲೀಸಾಗಿ ಬರ್ತವೆ. ಆದರೆ 6 ವೀಲ್, 10 ವೀಲ್ ಗಾಡಿಗಳೆಲ್ಲ ತುಂಬ ಕಷ್ಟದಲ್ಲಿ ಚಲಿಸುವಂಥದ್ದು. ಒಂದು ಟರ್ನ್ ಆಯಿತು, ಇದು ಎರಡನೇ ತಿರುವು, ಆಗುಂಬೆ ಘಾಟಿಯ ಎರಡನೇ ತಿರುವು. ತುಂಬ ಅದ್ಭುತ ಅನುಭವ, ಹೊಸ ಪ್ರಯಾಣ ಇದು ನಮಗೆ. ಇಷ್ಟರವರೆಗೆ ಈ ಆಗುಂಬೆ ಘಾಟಿಯಲ್ಲಿ ನಾವು ಚಲಾವಣೆ ಮಾಡಲಿಲ್ಲ. ಎಲ್ಲ ಗಾಡಿಯೆಲ್ಲ ಕರಾವಳಿ ಪ್ರದೇಶಕ್ಕೆ ಚಲಿಸುವಂಥದ್ದು. ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಹೆಚ್ಚಾಗಿ ಆಗುಂಬೆ ಘಾಟಿಯಲ್ಲಿ ಇಳಿದು ಹೋಗುವಂಥದ್ದು. ಎರಡನೇ ತಿರುವು ಆಯ್ತಲ್ಲ, ಇದು ಎಷ್ಟು, ಮೂರನೇ ತಿರುವ?
ಮತ್ತೆ ಹಾಂ.
ಅಲ್ಲ ಅಲ್ಲ, ಈ ಮೂರನೇ ತಿರುವು ಇನ್ನೂ ಸಿಗಬೇಕಷ್ಟೇ.
ಮೂರನೇ ತಿರುವು ತುಂಬ ಇದು ನಾಲ್ಕನೇ ತಿರುವು ತುಂಬ ಅಪಾಯಕಾರಿ ತಿರುವು. ಯಾಕಂದರೆ ಅಲ್ಲಿಂದ ಅಲ್ಲಿಗೆ ಕಟ್ಟಾಗುವಂಥ ಬಸ್ಸು, ದೊಡ್ಡ ದೊಡ್ಡ ಗಾಡಿ ಎಲ್ಲ ಟರ್ನ್ ಆಗಲಿಕ್ಕೆ ತುಂಬ ಕಷ್ಟ ಇಲ್ಲಿ. ಹಾಗೆ ನಮ್ಮ ಜೊತೆ ಕ್ಯಾಮರಾಮ್ಯಾನ್ ಆಗಿ ಕಾರ್ತಿಕ್ ಎರ್ಮೈಲಿಯವರು ಉತ್ತಮ ರೀತಿಯಲ್ಲಿ ಛಾಯಾಗ್ರಹಣ ಮಾಡ್ತಿದ್ದಾರೆ. ಎಲ್ಲ ರೀತಿಯ ಪ್ರಕೃತಿ ಸೌಂದರ್ಯವನ್ನು ನಿಮಗೆ ತೋರಿಸಲಿಕ್ಕಿದ್ದಾರೆ. ಆ ಕಡೆ ನಮ್ಮ ಬಲಗಡೆಗೆ ಪರ್ವತ ಶ್ರೇಣಿಗಳು ಕಾಣ್ತಾ ಇವೆ. ಐದನೇ ತಿರುವು, ಕೆಳಗಡೆ ದೊಡ್ಡ ಪ್ರಪಾತನೇ ಇದೆ. ಇದರಲ್ಲಿ ರಸ್ತೆ ಮಾಡಿರುವಂಥದ್ದು ತುಂಬ ಒಂದು ಸಾಹಸದ ಕೆಲಸ ಅಂತಲೇ ಹೇಳ್ಬೋದು.
ಪೊಲ ಪೊಲ.
ಓ ಸೂಪರ್! ಇಡಿ ಇಡಿ ಇಡಿ, ಆ ಕಡೆ ಆ ಕಡೆ ಒಮ್ಮೆ ತೋರಿಸು. ಸೂಪರ್, ವಾವ್! ನೋಡಿ ನೋಡಿ, ಅಲ್ಲಿ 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 ಅಲ್ಲೊಂದು ಬಸ್ ಬರ್ತಾ ಇದೆ ನೋಡಿ. ನೋಡಿ, ಬಸ್ ಬರ್ತಾ ಇದೆ. ಅದಕ್ಕೆ ಕಟ್ಟಾಗಲಿಕ್ಕೆ ತುಂಬ ಕಷ್ಟ ಇದೆ.
ಕೊಂತಾರಿಜ್ಜಿ ಕೊಂತಾರಿಜ್ಜಿ.
ಕಟ್ಟಾಗಲಿಕ್ಕೆ ತುಂಬ ಕಷ್ಟ ಇದೆ.
ತಿರ್ತದ ಗಾಡಿ ಬರೋದುಂಟು, ಗಾಡಿ ಉಂಟು, ತಿರ್ತು ಬರೋದುಂಟು.
ತುಂಬ ತುಂಬ ಅಪಾಯಕಾರಿ ತಿರುವು, ಎಚ್ಚರಿಕೆಯಿಂದ ಚಲಾವಣೆ ಮಾಡಬೇಕು ಗಾಡಿ. ನೋಡಿ ನೋಡಿ, ಆ ಕಡೆ ನೋಡಿ. ಅದ್ಭುತ ಅನುಭವ. ವಾಹನಗಳು ಸುಮಾರು ಚಲಿಸ್ತಾ, ಆದರೆ ನಾವು ನಮ್ಮ ದಾರಿಯಲ್ಲಿ ಹೋದರೆ ಯಾವುದೇ ಅಪಾಯ ಇಲ್ಲ. ಅಲ್ಲಲ್ಲಿ ಸೂಚನಾ ಫಲಕ ಹಾಕಿದ್ದಾರೆ, ಅದನ್ನು ಸರಿಯಾಗಿ ಗಮನಿಸಿ ಚಲಿಸಿದರೆ ನಮಗೆ ಯಾವುದೇ ಅಪಾಯ ಇಲ್ಲದೆ ನೇರವಾಗಿ ನಮ್ಮ ತಲುಪುವಂಥ ಜಾಗಕ್ಕೆ ತಲುಪುವುದು. ಮೇಲ್ಗಡೆಯಿಂದಲೂ ವಾಹನ ಬರೋದು ಸೌಂಡ್ ಕೇಳಿಸ್ತಾ ಇದೆ. Wow, super place.
ಗಾಡಿ.
ಎಸ್, ಘಾಟಿಯಲ್ಲಿ ಚಲಿಸುವಾಗ ಸ್ವಲ್ಪ ಡ್ರೈವಿಂಗ್ನ ಅನುಭವ ಹೆಚ್ಚಿದ್ರೆ ನಮಗೆ ಸ್ವಲ್ಪ ಚಲಿಸಲಿಕ್ಕೆ ಸುಲಭ ಆಗ್ತದೆ. ಯಾಕಂದರೆ ಕೆಳಗಡೆಯಿಂದ ಹತ್ತಿಕೊಂಡು ಬರುವಂಥ ವೆಹಿಕಲ್ ತುಂಬ ಕಷ್ಟದಲ್ಲಿ ಹತ್ತಿಕೊಂಡು ಬರ್ತಾ ಇರ್ತದೆ. ಹಾಗೆ ನಾವಿಲ್ಲಿ ಚಲಾವಣೆ ಮಾಡುವಾಗ ಇಳ್ಕೊಂಡು ಹೋಗುವ ವಾಹನದವರು ಸ್ವಲ್ಪ ನಿಧಾನವಾಗಿ ನೋಡಿಕೊಂಡು ಮೇಲೆ ಹತ್ತುವವರಿಗೆ ಸ್ವಲ್ಪ ಜಾಗ ಬಿಟ್ಕೊಂಡು ಚಲಾವಣೆ ಮಾಡಿದರೆ ಒಳ್ಳೆಯದು.
ಬಸ್ಸಾ? ಬಸ್ ಬರೋದು ಆಯ್ತು.
ನೋಡಿ, ಕೆಳಗಡೆಯಿಂದ ಒಂದು
ಕಾರ್ ಕಾರ್ ಬರ್ಕೊಂಡು ಬತ್ತ ಬರೋಣ ಹೊರಡು.
ಬತ್ತನಾ?
ಸಾಲು ಸಾಲು ಉಂಟು, ಸಾಲು ಉಂಟು. ಬಸ್ಸು ಕಟ್ಟಾವಲ್ಯಾ?
ಪತ್ತು ಪತ್ತು ಪತ್ತಿ.
ಬಸ್ ಬಸ್ ಬರೋದು. ಸಾಲುಂಡು ಪಾಡು.
ತುಂಬ ತುಂಬ ಅದ್ಭುತ ಅನುಭವ ಇದು. ಅಲ್ಲಿ ಅಲ್ಲಿಡಿ.
ಪೈ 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 ಪೈ.
ಎಸ್, ತುಂಬ ಅದ್ಭುತ ಅನುಭವ. ಯಾಕೆ ಭಯವಿಲ್ಲ, ಆದರೆ ಎಚ್ಚರಿಕೆಯಿಂದ ಚಲಾವಣೆ ಮಾಡಿದರೆ ಯಾವುದೇ ಓವರ್ಟೇಕ್ ಇಲ್ಲಿ ಮಾಡಬಾರ್ದು. ಓವರ್ಟೇಕ್ ಮಾಡಿದರೆ ತುಂಬ ಅಪಾಯ ಇಲ್ಲಿ. ಈ ಕೆಲವೊಂದು ಗಾಡಿಗಳು ಯೂ ಟರ್ನ್ ಅಂದರೆ ಯೂ ಟರ್ನ್ ಇದು. ಸುಮಾರು ತಿರುವಾಯಿತು. ಎಷ್ಟು ತಿರುವಾಯಿತು ಒಟ್ಟಿಗೆ? ಎಷ್ಟು ತಿರುವಾಯಿತು?
ಇದು ಆರು ಆರು ಆಗಿರ್ಬೋದು.
ಆರಲ್ಲ, ಜಾಸ್ತಿ ಆಯಿತಾ ಅಂತ. ಎಷ್ಟಾಯ್ತು ಜಿಯಪ್ಪ ಅಂದಾಜು? ಅಂದಾಜೊಂದು 6 ಆಗಿರ್ಬೋದಾ ಅಂತ ಅಂದಾಜ.
ನಾನೆಷ್ಟು ಹೇಳಿದ್ದು? ಏನ್ರಿ ನಿಮ್ದು?
ಸೂಪರ್ ಸೂಪರ್ ಅನುಭವ ಅಲ್ಲ. ಆಗುಂಬೆ ಘಾಟಿ ನಿಧಾನವಾಗಿ ಚಲಿಸಿ, ಅಪಘಾತ ವಲಯ. ಸೂಪರ್ ಸೂಪರ್ ಸೂಪರ್. ದೊಡ್ಡ ಯೂ ಟರ್ನ್ ಇದೆ ಇಲ್ಲಿ. ನಮ್ಮ ಕೆಳಗಡೆ ಪರ್ವತ ಶ್ರೇಣಿಗಳು ಕಾಣ್ತಾ ಇವೆ. ನಾವಿಲ್ಲಿ ಮೊದಲೇ ಪ್ರಯಾಣ ಮಾಡುವಂಥದ್ದು.
ಚಾರ್ಮಾಡಿ ಗೇಟ್ ಅಂಡ ಕಾರ್ ಉಂತಾರ ಅಪ್ಪನ ಮುಲು ಉಂತಾರ ಪೂಜಾರ.
ಚಾರ್ಮಾಡಿ ಘಾಟಿಯಲ್ಲಿ ಗಾಡಿ ಸೈಡ್ ಆಗಲಿಕ್ಕೆ ಸ್ವಲ್ಪ ಜಾಗ ಇದೆ, ಆದರೆ ಇಲ್ಲಿ ಯಾವುದೇ ರೀತಿಯ ಜಾಗ ಇಲ್ಲ ಗಾಡಿ ಸೈಡ್ ಆಗಲಿಕ್ಕೆ. ಪ್ರಯಾಣ ಮಾಡ್ತಾನೆ ಇರಬೇಕು. ತುಂಬ ಅದ್ಭುತ ಅನುಭವ. ಚಾಲಕನ ದೃಷ್ಟಿ ನೇರವಾಗಿ ರಸ್ತೆಯ ಮೇಲೆ ಇರಬೇಕು.
ಪ್ರತಿಯೊಂದು ಕೆಳಗೆ ಕೆಳಗೆ ಇಡಿ.
12ನೇ.
ಇದು 12ನೇ ತಿರುವು. ನೋಡಿ ನೋಡಿ ನೋಡಿ, ಇಲ್ಲಿ ಒಂದು ನೋಡಿ, ಕಾಡು ಪ್ರಾಣಿಗಳು ಅಲ್ಲಲ್ಲಿ ಸಿಗ್ತವೆ. ಯಾಕೆ ಈ ಕಾಡು ಪ್ರಾಣಿಗಳು ಪ್ರಯಾಣಿಸುವಂಥ ಪ್ರಯಾಣಿಕರು ಏನಾದರೂ ಆಹಾರ ಕೊಡ್ತಾರ ಅಂತ ನೋಡಿಕೊಂಡು ಇರುವಂಥದ್ದು, ಕೊಟ್ಟರೆ ತಿಂದು ಬಿಡುವಂತ. ಯಾಕಂದರೆ ಈ ಕಾಡಿನಲ್ಲಿ ಕಾಡು ಪ್ರಾಣಿಗಳಿಗೇನು ಅಷ್ಟೊಂದು ತಿನ್ನುವಂಥ ಆಹಾರ ಸಿಗುವುದಿಲ್ಲ ಅಂತ ಕಾಣ್ತದೆ. ಉತ್ತಮ ಅನುಭವ. ಸಾಧಾರಣ ಘಾಟಿ ಇಳ್ಕೊಂಡು ಬಂದಾಯಿತು. ಇದರಲ್ಲಿ ರಾತ್ರಿ ಹೊತ್ತು ಪ್ರಯಾಣಿಸಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಕಾಣ್ತದೆ. ನೋಡಿ ವೆಹಿಕಲ್ ಯಾವ ರೀತಿ ಹೋಗ್ತಾ ಇದೆ ಅಂತ, ತುಂಬ ವೇಗವಾಗಿ. ಕೆಲವರೆಲ್ಲ ಏನೋ ಒಟ್ಟಾರೆಯಾಗಿ ಚಲಿಸಿದ್ದಾರೆ, ಆದರೆ ಈಗ ಇಲ್ಲಿ ಯಾವುದೇ ರೀತಿಯಲ್ಲಿ ಓವರ್ಟೇಕ್ ಮಾಡಲಿಕ್ಕೆ ಹೋಗಬಾರ್ದು ಈ ಘಾಟಿ ಸೆಕ್ಷನಲ್ಲಿ. ಅಷ್ಟು ನಿಧಾನವಾಗಿ ಚಲಿಸಿ ದೊಡ್ಡ ದೊಡ್ಡ ಲಾರಿ ಬಸ್ಸುಗಳಿಗೆ ನಾವು ತಿರುವಲ್ಲಿ ಸೈಡ್ ಕೊಟ್ಟರೆ ಸಲೀಸಾಗಿ ವಾಹನ ಚಾಲನೆ ಮಾಡಿಕೊಂಡು ನಮ್ಮ ಗುರಿ ತಲುಪುವುದು. ನೋಡಿ ಇದೊಂದು, ಇಲ್ಲೊಂದು, ಇದೆಷ್ಟು 13ನೇ ತಿರುವ. ನೋಡಿ ಅಲ್ಲಿ ಕೆಲವು ಕಡೆ ಲಾರಿ ಎಲ್ಲ ಗುದ್ದಿ, ಲಾರಿ ಯಾವುದೋ ವಾಹನಗಳು ಗುದ್ದಿ ಅದರ ಕಟ್ಟೆ ಒಡೆದೋಗಿದೆ ಆ ಕಡೆ. ಕೆಲವು ಕಡೆ ದೊಡ್ಡ ಪ್ರಪಾತ. ಆಗುಂಬೆ ಘಾಟಿ NH 169A, ರಾಷ್ಟ್ರೀಯ ಹೆದ್ದಾರಿ 169A. Agumbe ಘಾಟಿ ಇಳ್ಕೊಂಡು ಬಂದಾಯ್ತು ಕಾಣ್ತದೆ. ಇಲ್ಲ, ಕೆಳಗಡೆ ಬರಲ್ಲ, ಇನ್ನೂ ಗುಡ್ಡ ಇದೆ. ಎಸ್, ಇನ್ನೊಂದು ತಿರುವು. ಕುದುರೆಮುಖ ರಕ್ಷಿತಾರಣ್ಯದಲ್ಲಿ ಬರುವಂಥದ್ದು ಆಗುಂಬೆ ಘಾಟ್. ಎಸ್, Slow, slow driving, slow overtake, no overtake, slow driving. Wild life area, Someshwara wild life.
ಆಂಡ್ಯಾ And and ghat and.
Yes, ಈಗಾಗಲೇ ಘಾಟಿ ಇಳ್ದಾಯ್ತು ನಾವು. ಆಯ್ತು ಘಾಟಿ.
ಘಾಟಿ ಆಯ್ತು.
ಹಾಂ.
ಘಾಟಿ ಆಯ್ತು.
ಇಲ್ಲೊಮ್ಮೆ ಸೈಡ್ ಹಾಕೋಣ.
ಅವು ಆಗುಂಬೆ ಇತ್ತೆ ಬತ್ತ ನಮ್ಮ.
ಎಸ್, ಈ ಘಾಟಿ, ಈ ಗುಡ್ಡ ಬೆಟ್ಟವನ್ನು ನಾವು ಇಳ್ಕೊಂಡು ಬಂದಿರುವಂಥದ್ದು. ಅಲ್ಲಿ ಫೋನ್ ಟವರ್ ಕಾಣ್ತಾ ಇದೆ, ಅಲ್ಲಿಂದ ನಾವು ಈಗ ಇಳ್ಕೊಂಡು ಇಲ್ಲಿಗೆ ಬಂದಿರುವಂಥದ್ದು ನೇರವಾಗಿ.